ಸೊ ನಾವಿವತ್ತು ಹೊರಟಿರೋದು ಎಲ್ಲಿಗೆ ಅಂದರೆ ದೇವರ ಕೃಪೆಯನ್ನು ಪಡೆಯೋಕ್ಕೆ. ಪೊಂಗಲ್ನ ಸಲುವಾಗಿ ನಾವು ಹೊರಟಿದ್ದೇವೆ ಇವತ್ತು ಬನಶಂಕರಿ ಟೆಂಪಲ್ಗೆ. Let's go. Cab ರೆಡಿಯಾಗಿದೆ, let's go. ಕ್ಯಾಬ್ನ ಬುಕ್ ಮಾಡಿಕೊಂಡು ನಾವು ಹೋಗಿ ತಲುಪಿದ್ದು ನಮ್ಮ ಬನಶಂಕರಿಯ ಟೆಂಪಲ್ಗೆ. ಪಾದಕ್ಕೆ ನಿಮ್ಮ ಪಾದರಕ್ಷೆಗಳನ್ನು ಇಲ್ಲಿ ಬಿಟ್ಟು ತೆರಳಿ. Let's explore the Banashankari temple, let's go. So ಹಣ್ಣು ಕಾಯಿನೆಲ್ಲ ತಗೊಂಡು ಹೊರಟಿದ್ದೀವಿ ನಾವು. ಹಣ್ಣು ಕಾಯಿನ ನಾವೇ ಕಾಯಿ ಹೊಡೆದು ಟೆಂಪಲ್ ಒಳಗೆ ತೊಗೊಂಡೋಗ್ಬೇಕು. ನಮ್ಮ ಸುಷ್ಮಾ ಅವರಂತೂ ಏಕ್ ಮರ್ದು ತುಕಡ ಥರ ಹೊಡೆದಾಕ್ಬಿಟ್ರು. ಸೊ ಹಣ್ಣು ಕಾಯಿನ ಹೊಡೆದು ಇವಾಗ ಟೆಂಪಲ್ ಒಳಗೆ ಹೋಗ್ತಿದ್ದೇವೆ. ಬನ್ನಿ ಹೋಗುವ. ತಿರುಗಿ ತಿರುಗಿ ಗುದ್ದು ತು ತಿರುಗಿ. ನಿಖಿತಾ.
ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ.
ಸಂಕ್ರಾಂತಿ ಇರುವ ಸಲುವಾಗಿ ಮೀಡಿಯಾದವರು ಕೂಡ ಬಂದಿದ್ದರು. ನಾವು ಹೋಗಿದ್ದು ಅದೇ ಕರೆಕ್ಟ್ ಟೈಮ್ ಆಗಿತ್ತು. ಅದರಿಂದ ನಮ್ಮ ಖುಷಿ ನೋಡಿ ನಮ್ಮ ಹುಡುಗಿಯರು. ಸುಷ್ಮಾ ಅವರು ಲೈವಲ್ಲಿದ್ದಾರೆ ಅಂತ ತುಂಬ ಖುಷಿ ಪಡ್ತಿದ್ದಾರೆ. ಏನು ಮಾಡೋದು ಅಂತ ಗೊತ್ತಿಲ್ಲ. ಇಂಥ ಆಪರ್ಚುನಿಟಿ ಸಿಕ್ಕಿ ಅವರಿಗೆ ಖುಷಿ ಅಂದರೆ ಖುಷಿ ಆಗ್ತಿದೆ.
ಸುಮನಸ ವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯಿ ಮುನಿ.
ಅಂತೂ ನಾವು ಹೊರಗೆ ಬಂದ್ವಿ ಗೈಸ್. ಇವಳಂತೂ ಫುಲ್ಲು ಝೂಮಲ್ಲಿ ಬಂದೆ ಅಂತ ಖುಷಿಯೋ ಖುಷಿ. ಹಾಂ, ಹೇಳಿ, ಹೇಗನ್ನಿಸ್ತಿದೆ ನಿಮಗೆ?
ಅಲ್ಲಿ ದೇವರು ಮುಂದೆ ನಿಂತಿದ್ದಾರೆ, ಮೀಡಿಯಾದವರು.
ಸೊ ನಮ್ಮ ಹುಡುಗಿ ಅಂತೂ ಇಂತೂ ಫೇಮಸ್ ಆಗ್ಬಿಟ್ರಿ. ಏನ್ರಿ ಇಲ್ಲಿ ಅವರೇ ಫೇಮಸ್ ಆಗ್ಬಿಟ್ರಿ. ಜಿ ಟಿವಿಲಿ ಬರ್ತೀರ ನೋಡ್ಕೊಂಬಿಡ್ರಿ.
ಜಿ ಮೀಡಿಯಾ.
ಜಿ ಮೀಡಿಯಾದಲ್ಲಿ ಬರ್ತೀರಲ್ರಿ. ಹಾಂ.
ಎಷ್ಟು ಝೂಮಲ್ಲಿ ಇದ್ದಾರಂತೆ, ಆರತಿ ತಗೊಂಡು ಕುಂಕುಮ ಹಚ್ಚೋದು ಅಲ್ಲೇ ಇದ್ದಾರೆ.
ಆ ಮಿಂಚಿದ್ರಲ್ರಿ, ಮಿಂಚಿದ್ರಿ.
ಇವತ್ತು ಹೋಗಿ ನೋಡ್ಬೇಕು ಜಿ ಮೀಡಿಯಾ ನಾವು ಹಿಂಗ್ ಬಂದಿದ್ದೇವೆ.
ಏನ್ರಿ ಏನ್ರಿ ಏನ್ರಿ?
ಟೆಂಪಲ್ ನೋಡಿ ಗೈಸ್.
ಗರ್ಭಗುಡಿಯ ಒಳಗಿನ ಪೂಜೆಯನ್ನು ಮುಗಿಸಿ ದೇವಸ್ಥಾನದ ಹೊರಗೆ ಬಂದು ಹೊರಗಿನ ದೇವರುಗಳ ಪೂಜೆ ಕಡೆಗೆ ನಮ್ಮ ಪಯಣ.
ಅಮ್ಮ ಎಂಬ ನಿಜ ದೈವ ಇರುವಾಗ ಇಲ್ಲಿ ಈ ಗುಡಿ ಗೋಪುರ ಗಿರಿ ಶಿಖರ ಅಲೆಯೋಧ್ಯಾದಲ್ಲಿ ಹೆತ್ತೋಳ ಕಾಲಡಿ ಪ್ರತಿ ದೇವರು ಉಂಟು. ಕೈ ಮುಗಿದು ತಲೆಬಾಗು ಸ್ವರ್ಗ ನಿನಗುಂಟು.
ನಿನ್ನ ಗಂಡನಿಗೆ ಪಾದ ಪೂಜೆ ಸೇವೆ ಮಾಡ್ತೀಯಲ್ಲ, ಮಾಡಲ್ವಾ ಮುಂದೆ ಫ್ಯೂಚರಲ್ಲಿ ಬರುವ ಗಂಡನಿಗೆ? ಸೊ ಈ ದೇವಸ್ಥಾನದಲ್ಲಿ ನಾವು ಕಂಡಂತಹ ಒಂದು ರೋಚಕವಾದ ವಿಷಯ ಏನಂದರೆ ಇಲ್ಲಿದೆ.
ನಮ್ಗೆ ಏನನ್ನ ಮನ್ಸಾಗ ಏನಾರ ಇಟ್ಕೊಂಡು ಮಾಡಿದ್ರೆ.
ಹಾಂ, ಮನಸ್ಸಲ್ಲಿರೋದು ಹಂಗೆ ಇಟ್ಕೊಂಡು ಮಾಡಿದ್ರೆ ಕೈ ತಾನಾಗೆ ಮುಂದೆ ಹೋಗುತ್ತೆ. ಅಂದರೆ ಇಲ್ಲಿ ಅಜ್ಜಿ ಹತ್ರ ಕೇಳಿದ್ವಿ, ಅದು ಯಾಕಾಗಿ ಇಟ್ಕೊಳ್ತಾರೆ ಏನು ಅಂತ. ನಮ್ಮ ಇಷ್ಟಾರ್ಥಗಳು ಈಡೇರ್ಲಿಕ್ಕೋಸ್ಕರ ನಾವೇನಾದರೂ ಬೇಡ್ಕೊಂಡು ಇಟ್ಕೊಂಡಾಗ ಹಾಗೆ ಕೈ ಇದೆಯಲ್ಲ, ಆ ಕೈ ಸ್ಲೋ ಆಗಿ ಮೂವ್ ಆಗ್ತಾ ಹೋಗ್ತದೆ, ನಮ್ಮ ಇಷ್ಟಾರ್ಥಗಳು ಈಡೇರಿದಾಗೆ ಅಂತ ಒಂದು ಭಾವನೆ. ಅದನ್ನು ನಾವಿಲ್ಲಿ ಕೇಳಿ ತಿಳ್ಕೊಂಡಿದ್ದೀವಿ. ನಿಮ್ಮ ಯಾವುದೇ ಇಷ್ಟಾರ್ಥ ಈಡೇರಲಿಕ್ಕೆ ನೋಡಿ ಹಾಗೆ. ಎಂತ ಗೊತ್ತುಂಟಾ ಗಾಯ್ಸ್, ನಾವು ಎಲ್ಲಿ ಹೋದ್ರು ಈ ಹುಡುಗಿಯರ್ದು ಶಾಪಿಂಗ್ ಒಂದು ಮುಗಿಯಲ್ಲ. ಜುಮುಕಿ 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 ಪೊಣ್ಣೆ ನೋಡಿ, ಒಬ್ಳು ಅಲ್ಲಿ ಹೋಗಿದ್ದಾಳೆ.
ಸುಮ್ಮನೆ ನೋಡುದು ಮಾತ್ರ.
ಎಲ್ಲಿ ಹೋಗಿದ್ದಾಳೆ?
ಅಲ್ಲ, ಓಡಿ ಪೋಯಾಲು.
ಹಾಂ, ಅಲ್ಲಿ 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 ನೋಡಿ. ಶಾಪಿಂಗ್ ಮುಗಿಯಲ್ಲ, ಇವ್ರ ಹಿಂದೆ ನಮ್ದು ಸುತ್ತೋದು ಮುಗಿಯಲ್ಲ. ಹಾಂ, ಏನೋ ತಗೊಂಡ್ಲು ಗೈಸ್, ಬನ್ನಿ ನೋಡೋಣ ಏನು ತಗೊಂಡ್ಲು, ಸಿಟಿ ಏನು ತಗೊಂಡಿರ್ಬೋದು ಅಂತ. ಎಂತ ತಗೊಂಡ ಗೈಸ್? ಇಲ್ಲಿರೋ ಇಷ್ಟು ಸರಗಳಲ್ಲಿ ನನಗೆ ಇಷ್ಟ ಆಗಿದೆ ಈ ಪೇಟಿಎಂ ಸರ. ಪೇಟಿಎಂ ಕರೋ, ಪೇಟಿಎಂ ಸರ ತಗೋ ಸುಷ್ಮಾ, ಎಲ್ಲ ಬಂದು ಸ್ಕ್ಯಾನ್ ಮಾಡ್ತಿರ್ತಾರೆ. ಹೋಗುವಾಗ ಹೇಗಿತ್ತು, ಇವಾಗ ಹೇಗಿದೆ? ಹುಡುಕಿ ನಿಮ್ಮ ಚಪ್ಪಲ್ ಎಲ್ಲೆಲ್ಲಿದೆ ಒಂದೊಂದು ಜೊತೆ. ಎಂತ ಗೊತ್ತಾ ಗೈಸ್, ಇವಾಗ ಅಲ್ಲಿದ್ದಾರೆ. ಇವಾಗ ಈ ಚಪ್ಪಲ್ನ ನೋಡಿ ರಿಯಾಕ್ಷನ್ ನೋಡೋಣ ಬನ್ನಿ. ಏನೋ ಧೂಮು ಜಾಲೆ ಧೂಮು ಜಾಲೆ ಕೇಳಿಸ್ತಾ ಉಂಟಾ? ಎಂತ ನಿಂಗೆ ಅದು ಬೇಕಾ ಈಗ ಧೂಮು ಚಾಲೆ? ಗೈಸ್, ಚಿಕ್ಕ ಪಾಪು ಏನೋ ತಗೊಳ್ತಾ ಉಂಟು ಗೈಸ್, ನೋಡಿ. ಧೂಮು ಚಾಲೆ ಮೊಬೈಲ ನೋಡಿ ಗೈಸ್, ಈ ಸ್ಮಾರ್ಟ್ ಮೊಬೈಲ್. ಈ ಗಾರ್ಡಿಯನ್ ಬಿಲ್ ಒಂದು ಸೆಂಟಿಮೆಂಟ್ ಇದ್ದ ಹಾಗೆ. ಎಲ್ಲಿದೆ? ಝೂಮೇ ಬರ್ತಿಲ್ಲ. ಆ ನೋಡಿ, ಗಾರ್ಡಿಯನ್ ಬೆಲ್. ಸೊ ಲಕ್ಕಿ, ಯಾರಿಗೆ ಕೊಡ್ತೀಯೋ ಅವರಿಗೆ ಲಕ್ ಬರುತ್ತೆ ಅಂತ ಅರ್ಥ. ಇಲ್ಲಿ ನೋಡಿದ್ರೆ ಒಳಗಡೆ ಪೂಜೆ ಮಾಡಿದ್ಬಿಟ್ಟು ಇಲ್ಲಿ ಪೂಜೆ ಮಾಡ್ತೀಯ ನೋಡಿ. ಮ್ಯಾಚಿಂಗ್ ಮ್ಯಾಚಿಂಗ್ ನಿನಗ ನಿನ್ ಮಗುಗ?
ನಿನ್ ಮಗಳಿಗೆ.
ನನ್ನ ಮಗು ಅಷ್ಟೊತ್ತಲ್ಲಿ ಇನ್ನೂ ಚೆನ್ನಾಗಿರೋದು ಬಂದಿರೋದು ಕೊಡ್ಸು. ನೋಡಿ ಗೈಸ್, ನೋಡಿ ಇವಾಗ ಹೋಗ್ತಿದ್ದಾರೆ. ಇವಾಗ ಚಪ್ಪಲ್ನ ನೋಡಿ ನಿಜ ಶಾಕ್ ಆಗ್ತಾರೆ. ಓ ಗೈಸ್, ನಾವು ಬರುವಾಗಿದ್ದ ಚಪ್ಪಲ್ ರಾಶಿ ನೋಡಿ, ಇವಾಗ ನೋಡಿ ಇವ್ರದ್ದು ಮಾತ್ರ ಉಳ್ಕೊಂಡಿದೆ ಗೈಸ್. ಇದು ಮೋಸ. ವಿನುತಾ ಚುಮ್ಮ ಚುಮ್ಮ ಅನಿಸ್ತಾ ಇದೆಯಾ?
ಕೆಮಿಚ್.
ಎಲೆಕ್ಸಿ ಎಲೆಕ್ಸ್ಲಿ ಎಕ್ಸಲೇಟರ್.
ಸವಾರಿ ಮುಗ್ದು ಈಗ ಇವಳನ್ನು ಮನೆಗೆ ಕಳಿಸುವ ಒಂದು ಜವಾಬ್ದಾರಿಯನ್ನು ಹೊತ್ತು ನಾನಿವಾಗ ಮನೆಗೆ ಕಳಿಸ್ತಿದ್ದೀನಿ. ಸೊ ಎಷ್ಟು ಹೇಳಿದ್ರು ಇರಬೇಕು ಅಂತ ಮಾತ್ರ ಹೇಳಲ್ಲ. ಫ್ರೆಂಡ್ಸ್ಗಳಿದ್ರೆ ಇದೇ ಲಾಭ ನೋಡಿ, ಕೊಟ್ಟು ಕಳಿಸಿದ್ದೀನಿ.
1 ಲೀಟರ್ ಆಗ್ತಂದೆ ಸರ್.
ಆಫ್ ಇಲ್ಲ ಅಂತ. ಸುಷ್ಮಾ, ನೀನು ಹೋಗ್ಬೇಡ, ಬಾ ಬಾ, ವಾಪಸ್ ಬಾ. ಬೇಡ ಬೇಡ, ಬಾ. ಟಾಟಾ, ಸಿಯು, ಹುಷಾರು. ಅಳು ಬಿಟ್ಟು ಹೋಗ್ತಿದೀವಿ ಅಂತ. ಎಂಥ ಫ್ರೆಂಡ್ಸ್ ಸ, ಎಂಥ ಫ್ರೆಂಡ್ಸ್, ಒಂದು ಅಳದು ಬಿಟ್ಟು ನೋಡಿ ಇಲ್ಲಿದ್ದಾಳೆ. ಅಳ ವಿನು, ಇಲ್ಲಿ ಈ ಕಡೆ ತಿರ್ಗು ಹೋಗ್ಲಿ. ಕಣ್ಣೀರ ಕಣ್ಣೀರ ದರೆ, ಕಣ್ಣೀರ ದರೆ ನೋಡಿ ಗೈಸ್, ಕಣ್ಣೀರ ದರೆ.
ಗಾಯ್ಸ್, 20 ರೂಪಾಯಿಗೆ ಇಷ್ಟೇ ಚಿಪ್ಸ್ ಅಂತ.
ಪ್ಯಾಕೆಟ್ ತೋರ್ಸು, ಪ್ಯಾಕೆಟ್ ತೋರ್ಸು ಗೈಸ್. ಪ್ಯಾಕೆಟ್ ನೋಡಿ, ಅದರೊಳಗೆ ಗಾಳಿ, ಬರೀ ಗಾಳಿ ಇದೆ, ಗಾಳಿ. ಹಾ, ಆಮ್ಲಜನಕ ವೆರಿ ಇಂಪಾರ್ಟೆಂಟ್.
20 ರೂಪಾಯಿ.
ಗೋವಿಂದರ ಗೋವಿಂದ ಗೋ. ಗೆಳತಿಗೆ ವಿದಾಯವನ್ನು ಹೇಳಿ ನಮ್ಮ ಈ ಸಂಕ್ರಾಂತಿಯನ್ನು ಚಿಕ್ಕದಾಗಿ ಆಚರಿಸಿದ್ವಿ. ಸೊ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ, ಬಾಯ್.